ಹಲೋ ಎವ್ರಿವನ್, 49ನೇ ಪ್ರಶ್ನೆಯನ್ನ ನೋಡೋಣ. ಪಿ ಆಫ್ ಎಕ್ಸ್ ಸಮ ಎಕ್ಸ್ ಸ್ಕ್ವೇರ್ ಮೈನಸ್ 5x plus 6, ಈ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ಬಹುಪದೋಕ್ತಿ ಕೊಟ್ಟಿರುವಂತಹದ್ದು ಎಕ್ಸ್ ಸ್ಕ್ವೇರ್ ಮೈನಸ್ 5x plus 6. So A ಬೆಲೆ 1, ಬಿ ಬೆಲೆ -5 ಹಾಗೂ ಸಿ ಬೆಲೆ 6. ನಾವಿಲ್ಲಿ ಬಹುಪದೋಕ್ತಿಯ ಶೂನ್ಯತೆಗಳನ್ನ ಕಂಡುಹಿಡಿಬೇಕು. ಹಾಗಾಗಿ ನಾವು ಮಧ್ಯಪದವನ್ನ ವಿಭಜನೆ ಮಾಡಬೇಕು. ಮಧ್ಯಪದ ವಿಭಜನೆಗೆ ನಾವು ಹೇಗೆ ಮಧ್ಯಪದ ವಿಭಜನೆಯನ್ನ ಮಾಡೋದು? ಈ ಮಧ್ಯಪದವನ್ನ ಎರಡು ಪದಗಳಾಗಿ ವಿಭಜಿಸಬೇಕು. ಎರಡು ಪದಗಳನ್ನ PQ ಅಂತ ತಗೊಂಡ್ರೆ ಆ PQಗಳ ಮೊತ್ತ ಬಿಗೆ ಸಮನಾಗಿರ್ಬೇಕು ಹಾಗೂ PQಗಳ ಗುಣಲಬ್ಧ AC ಗೆ ಸಮನಾಗಿರ್ಬೇಕು. ಹಾಗೆ ನಾವು PQ ಅನ್ನ ಆಯ್ಕೆ ಮಾಡ್ಕೋಬೇಕು. ಈಗ ಬಿ ಬೆಲೆ -5 ಅಂತ ಗೊತ್ತಿದೆ, ಎ ಮತ್ತೆ ಸಿ ಅಂದ್ರೆ 1 ಗುಣಿಸು 6 ಸಮ 6 ಆಗ್ಬೇಕು. ಸೊ ಈ ರೀತಿಯಾಗಿ ನಾವು ಸಂಖ್ಯೆಗಳನ್ನ ಆಯ್ಕೆ ಮಾಡ್ಕೋಬೇಕು. ಈಗ 1 ಗುಣಿಸು 6 ಮಾಡಿದ್ರೆ ನಮಗೆ 6 ಸಿಗತ್ತೆ. ಹಾಗೆ 1 ಮೈನಸ್ 6 ಪ್ಲಸ್ 1 ಮೈನಸ್ 6 ಮಾಡಿದ್ರೆ -5 ಕೂಡ ಸಿಗತ್ತೆ. ಅದೇ ರೀತಿಯಲ್ಲಿ 2 ಗುಣಿಸು 3 ಆದ್ರೆ ನಮಗೆ 6 ಸಿಗತ್ತೆ. ಹಾಗೆ -2 ಗುಣಿಸು -3 ಮಾಡಿದ್ರೆ ನಮ್ಗೆ -5 ಸಿಗತ್ತೆ. ಈಗ ಈ ಎರಡು ಸಂಖ್ಯೆಗಳನ್ನು ಗಮನಿಸಿ. ಇಲ್ಲಿ 6 ಮೈನಸ್ 5 ಸಿಗ್ತಾ ಇದೆ, ಆದ್ರೆ ಇಲ್ಲಿ ತಗೊಳ್ತಾ ಇರೋದು ಒಂದು ಪ್ಲಸ್ 1, ಇನ್ನೊಂದು -6. ಸೊ ಅವುಗಳ ಗುಣಲಬ್ಧ ನಮಗೆ -6 ಕೊಡತ್ತೆ, ಆದ್ರೆ ಇಲ್ಲಿರೋದು ಪ್ಲಸ್ 6. ಹಾಗಾಗಿ ನಾವು ಈ ಸಂಖ್ಯೆಯನ್ನ ಲೆಕ್ಕಕ್ಕೆ ತಗೊಳ್ಬಾರ್ದು. ಆದ್ರೆ ಈ 2 ಮತ್ತೆ 3 ಈ ಸಂಖ್ಯೆಗಳನ್ನ ತಗೊಂಡಾಗ ಗುಣಲಬ್ಧ 6 ಸಿಗ್ತಾ ಇದೆ. ಹಾಗೆ ಅವುಗಳ ಸಂಕಲನ -2 ಮತ್ತೆ -3 ಕೂಡಿಸಿದಾಗ ನಮಗೆ -5 ಸಹ ಸಿಗ್ತಾ ಇದೆ. ಹಾಗಾಗಿ ಇದನ್ನ ನಾವು ಲೆಕ್ಕಕ್ಕೆ ತಗೊಂಡು ಮಧ್ಯಪದವನ್ನ ವಿಭಜನೆ ಮಾಡಬೇಕು. ಆಗ ಎಕ್ಸ್ ಘಾತ 2 ಮೈನಸ್ 5x plus 6 P of X ಸಮ ಸಮ 0 ಅಂತ ಆಗತ್ತೆ, ಹೌದಾ? ಯಾಕಂದ್ರೆ ಶೂನ್ಯತೆಯನ್ನ ನಾವು ಇಲ್ಲಿ ಆದೇಶಿಸಿದಾಗ ನಮಗೆ ಸೊನ್ನೆಗೆ ಸಮ, ಅಂದ್ರೆ ಸಮೀಕರಣದ ಬೆಲೆ 0 ಆಗಿರತ್ತೆ. ಹಾಗಾಗಿ ನಾವು ಸಮ 0 ಅಂತ ಬರ್ಕೋಬಹುದು. ಈಗ ಮಧ್ಯಪದವನ್ನ ವಿಭಜನೆ ಮಾಡ್ತಾ ಹೋದ್ರೆ 5x ಅನ್ನ ವಿಭಜನೆ ಮಾಡಿ 2x minus 3x minus 2x minus 3x ಅಂತ ವಿಭಜನೆಯನ್ನ ಮಾಡಿ ಬರ್ಕೋಬಹುದು. ಸೊ ಇಲ್ಲಿ ಸಾಮಾನ್ಯ ಪದ ಎಕ್ಸ್ ಆಗಿರೋದ್ರಿಂದ ಎಕ್ಸ್ ಅನ್ನ ಹೊರಗಡೆ ತೆಗೆದ್ರೆ ಎಕ್ಸ್ ಮೈನಸ್ 2 ಬ್ರಾಕೆಟ್ ಒಳಗಡೆ ಉಳಿತು. ಹಾಗೆ ಈ ಎರಡು ಪದಗಳಲ್ಲಿ ಮೈನಸ್ 3 ಸಾಮಾನ್ಯ ಪದ ಆಗಿರೋದಕ್ಕೆ ಬ್ರಾಕೆಟ್ ಒಳಗಡೆ ಎಕ್ಸ್ ಮೈನಸ್ 2 ಅನ್ನೋದನ್ನ ನಾವು ನೋಡಬಹುದು. ಸೊ ಎಕ್ಸ್ ಮೈನಸ್ 3 ಒಂದು ಅಪವರ್ತನ ಆದ್ರೆ ಎಕ್ಸ್ ಮೈನಸ್ 2 ಇನ್ನೊಂದು ಅಪವರ್ತನ ಆಗಿರುತ್ತೆ. ಈಗ ನಾವು ಇದೆರಡನ್ನು ಸೊನ್ನೆಗೆ ಸಪ್ರೇಟ್ ಆಗಿ ಸೊನ್ನೆಗೆ ನಾವು ಸಮೀಕರಣವನ್ನ ಬರ್ಕೊಂಡ್ರೆ ಸಮ 0, ಇನ್ನೊಂದು ಎಕ್ಸ್ ಮೈನಸ್ 2 ಸಮ 0. ಸೊ ಈ ಸಮೀಕರಣದಿಂದ ಎಕ್ಸ್ ಬೆಲೆ 3 ಅಂತ ಸಿಗತ್ತೆ, ಈ ಸಮೀಕರಣದಿಂದ ಎಕ್ಸ್ ಬೆಲೆ 2 ಅಂತ ಸಿಗತ್ತೆ. ಸೊ ಎಕ್ಸ್ ಸಮ 2, 3 ಇದು ಶೂನ್ಯತೆಗಳಾಗಿದೆ.